ಮಕ್ಕಳಲ್ಲಿ ಟಾಲ್ಕಮ್ ಪೌಡರ್ ಯೂಸ್ ಮಾಡೋದು ಸೇಫಾ ಅಂತೇಳಿ ಬಹಳಷ್ಟು ಜನ ಮಕ್ಕಳ ಡಾಕ್ಟ್ರು ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಪೌಡರ್ನು ಬಳಸಬೇಡ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಮಕ್ಕಳ ಚರ್ಮ ತುಂಬ ಡೆಲಿಕೇಟ್ ಇರುತ್ತೆ ಒಂದು. ಎರಡನೇದು, talcum powder is made up of hydrated magnesium silicate. ಅಂತಂದರೆ ಟಾಲ್ಕಮ್ ಪೌಡರಲ್ಲಿ ಮ್ಯಾಗ್ನೇಷಿಯಂ ಇರುತ್ತೆ, ಸಿಲಿಕಾನ್ ಇರುತ್ತೆ ಮತ್ತು ಆಕ್ಸಿಜನ್ ಇರುತ್ತೆ. These particles are very tiny, ತುಂಬ ಚಿಕ್ಕದಿರುತ್ತೆ ಇದು ಪಾರ್ಟಿಕಲ್ಸ್. ಸಾಫ್ಟ್ ಆಗಿ ಫ್ರಿಕ್ಷನ್ ಆಗಬಾರ್ದು ಚರ್ಮಕ್ಕೆ ಹಚ್ಚಿದಾಗ ಅಂತೇಳಿ ಇದನ್ನ ತುಂಬ ಟೈನಿ ಪಾರ್ಟಿಕಲ್ಸ್ ಇಂದ ಮಾಡಿರ್ತಾರೆ. ಇದೇನಾಗುತ್ತೆ ಅಂದ್ರೆ ಮಗುಗೆ ಚರ್ಮಕ್ಕೆ ಕತ್ ಹತ್ರ, ಮುಖದ ಮೇಲೆ, ಎಲ್ಲ ಕಡೆ, ಹೊಟ್ಟೆಗೆ, ತೊಡೆ ಸಂದಿಲಿ ಎಲ್ಲ ಕಡೆ ಪೌಡರ್ ಹಚ್ಚಿರ್ತಾರೆ ಒಬ್ಬೊಬ್ರು ತಾಯಂದ್ರು. ಅದೇನಾಗುತ್ತೆ ಅಂದ್ರೆ ಆ ಮಗು ಉಸಿರಾಡುವಾಗ ಇದು ಟೈನಿ ಪಾರ್ಟಿಕಲ್ಸ್ ಇನ್ಹೇಲ್ ಆಗಿ ಶ್ವಾಸಕೋಶಕ್ಕೆ ಹೋಗೋ ಚಾನ್ಸಸ್ ಇರುತ್ತೆ. ಉಸಿರಾಟ ಉಸಿರಿನ ಜೊತೆಗೆ ಅಲ್ಲಿ ಶ್ವಾಸಕೋಶಕ್ಕೆ ಇರಿಟೇಷನ್ ಆಗುವಂಥದ್ದು, ಅಲರ್ಜಿ ಆಗುವಂಥದ್ದು, ಅಸ್ತಮ ಇದ್ರೆ ಟ್ರಿಗರ್ ಆಗುವಂಥದ್ದು, ಸಮ್ಟೈಮ್ಸ್ ಇನ್ಫೆಕ್ಷನ್ ಆಗುವಂಥದ್ದು, ನಿಮೋನಿಯಾ ಅಂಥವು ಚಾನ್ಸಸ್ ಜಾಸ್ತಿ ಇರುತ್ತೆ. ಮಗುವಿನ ಜೀವಕ್ಕೆ ಅಪಾಯ ಆಗೋ ಚಾನ್ಸಸ್ ಆಗಬಹುದು ಸಮ್ಟೈಮ್ಸ್. ಅದಕ್ಕೋಸ್ಕರ never use. Long term concern ಇಂದ ಹೇಳುವಂಥದ್ದು. ಸಮ್ಟೈಮ್ಸ್ ಇನ್ ಓಲ್ಡನ್ ಡೇಸ್ ಏನಾಗ್ತಿತ್ತು ಅಂದ್ರೆ ಟಾಲ್ಕಮ್ ಟಾಕನ್ನ ಮೈನಿಂಗ್ ಮಾಡಬೇಕಾದ್ರೆ ಆಸ್ಬಸ್ಟಸ್ ಅನ್ನೋ ಮೆಟಲ್ ಕೂಡ ಕಂಟಾಮಿನೇಟ್ ಆಗ್ತಿತ್ತು ಟಾಕ್ ಜೊತೆಗೆ. ಸೊ ಆಸ್ಬಸ್ಟಸ್ is carcinogenic. ಇದರಿಂದ ಕ್ಯಾನ್ಸರ್ ಬರುವಂಥದ್ದು ಚಾನ್ಸಸ್ ಜಾಸ್ತಿ ಆಸ್ಬಸ್ಟಸ್ ಇಂದ. ಈಗಿನ ಬ್ರ್ಯಾಂಡ್ಸ್ ಅಲ್ಲಿ it is asbestos free ಅಂತ ಬರುತ್ತೆ. ಆದ್ರೂ ಕೂಡ ಲಾಂಗ್ ಟರ್ಮ್ ಕನ್ಸರ್ನ್ ಇಂದಾಗಿ ಏನಾದರೂ ಸೈಡ್ ಎಫೆಕ್ಟ್ ಆಗಬಾರ್ದು. ಅದ್ರ ಜೊತೆಗೆ ಮಕ್ಕಳ ಸ್ಕಿನ್ ತುಂಬಾ ಡೆಲಿಕೇಟ್ ಇರುತ್ತೆ. ಸ್ಕಿನ್ ಮೇಲೆ ಸ್ವೆಟ್ ಗ್ಲ್ಯಾಂಡ್ಸ್ ಇರುತ್ತೆ. ಸ್ವೆಟ್ ಗ್ಲ್ಯಾಂಡ್ಸ್ ಅಂದ್ರೆ ಅದೇನ್ ಮಾಡುತ್ತೆ, ಬೇಬಿ ಸ್ಕಿನ್ ಮಾಯಿಸ್ಟ್ ಇಡ್ಲಿಕ್ಕೆ. ನಾವು ಪೌಡರ್ ಹಚ್ಚಿದ್ರೆ ಅದು ಮುಚ್ಚೋಗ್ಬಿಡುತ್ತೆ. ಸೊ ಬೇಬಿ ಸ್ಕಿನ್ ಡ್ರೈ ಆಗುವಂಥದ್ದು ಇರುತ್ತೆ, ಇರಿಟೇಷನ್ ಆಗುವಂಥದ್ದು, ಅಲರ್ಜಿ ಆಗುವಂಥದ್ದು, ಉಸಿರಾಟದ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ಟಾಲ್ಕಮ್ ಪೌಡರ್ನ ಬೇಬೀಸ್ಗೆ ಅಪ್ಲೈ ಮಾಡಬೇಡಿ. ಅದ್ರ ಬದಲು ಏನು ಮಾಡುವಂಥದ್ದು, ಕೊಬ್ಬರಿ ಎಣ್ಣೆ ಹಚ್ಚಿರಿ, ಇಲ್ಲಾಂದ್ರೆ ಬೇಬಿ ಮಾಯಿಶ್ಚರೈಸರ್ಸ್ ಜೆಲ್ಸ್ ಅಥವಾ ಕ್ರೀಮ್ ಅಥವಾ ಲೋಷನ್ ಬರುತ್ತೆ, ಅದನ್ನ ಹಚ್ಚಿರಿ, ಬೇಬಿನ ಹೆಲ್ದಿ ಆಗಿಡ್ರಿ. ಅದನ್ನ ಬಿಟ್ಟು talcum powder is of no any it is of no any benefit to the baby. Side effects ಜಾಸ್ತಿ, ಯಾವುದೇ ಬೆನಿಫಿಟ್ ಇಲ್ಲ.